ಎಲ್ಲಿಟ್ಟೆ? ಇಲ್ಲೇ ಇಟ್ಟಿದ್ದೆ, ಕಾಣಲಾಗಿತ್ತಲ್ಲ. ನನಗೆ ಏನು ನೆನಪು ಬರಲಾಗಿತ್ತೆ ಹೆಂಗ? ಹ್ಮ್ ನಾ ಇಲ್ಲೇ ಮುಖ ಸಪ್ಪು ಮಾಡ್ಕೊಂಡು ಕೂತಿದ್ಯಾ. ಆ ತನುಜ ಬಂದ್ಲಿಕ್ಕಿ ಬಂದ್ಲು. ಆಮೇಲೆ ನಾ ಹಂಗ ಅನ್ಕೋತ ಎದ್ದು ಹೋಗ್ಬಿಟ್ಟೆ. ಹ್ಞೂ ಹೌದು, ನಾ ತೊಗೊಂಡ್ ಹೋಗಿಲ್ಲ. ಹೌದು, ಅದು ಮಾತ್ರ ಗ್ಯಾರಂಟಿ ಐತಿ, ಕೈಯಾಗ ತೊಗೊಂಡ್ ಹೋಗಿಲ್ಲ ನಾನು. ಈಕಿ ಏನಾದ್ರು ತೆಗೆದಿಟ್ಟಾಳ, ಏನ್ ತಗೋತಾಳ, ಒಂದು ಲೆಕ್ಕನೇ ಹರಿಯಲ್ತಲ್ಲ. ಕೇಳ್ತೀನಿ ತಡಿ. ತನುಜ, ಏ ತನುಜ, ತನುಜ.
ಹಾ ಏನ್ರಿ ಬಂದೆ ತಡ್ರಿ. ಏನ್ ಹೇಳ್ರಿ, ಕೆಲಸ ಇರ್ತಾವ ನಮ್ಮ ಒಳಗ, ಕೆಲಸ ಮಾಡಾಕತ್ತೀನಿ, ಹಂಗ ಕರ್ದೆ ಕರೆಕತ್ತೀರಿ, ಬಾಯಿ ಪಡು ಇಲ್ಲ. ಎದಕ್ ಏನಾಯ್ತು?
ಏನ್ ದೊಡ್ಡ ಆಗಲ್ ಕೆಲಸ ಮಾಡ್ತೀನಿ ನೀನು, ಯಾರು ಮಾಡ್ಲಾರ್ದಂಥದ್ದು. ಇಲ್ಲಿ ರೊಕ್ಕ ಇಟ್ಟಿದ್ದೆ ನೋಡಿ ಏನ?
ರೊಕ್ಕ ಎಲ್ಲಿ ರೊಕ್ಕ ರೀ? ನಾ ಅಂತೂ ನೋಡಿಲ್ಲ, ಎಲ್ಲಿ ಇಟ್ಟಿದ್ರಿ?
ಅಲ್ಲಿ ಟೇಬಲ್ ಮೇಲೆ ಇಟ್ಟಿನಿ. ಅವೇನ್ ಹೌದಪ್ಪ, ಅಲ್ಲಿ ಇಲ್ಲಿ ಇಟ್ಟಿನಿ ಕಾಣಿಸೋದಿಲ್ಲ ಅನ್ನಂಗಿಲ್ಲ. ಈಗ ಒಳಗ ಕೊನೆಗ್ ಬಂದ್ರನೆ ಎದುರಿಗೆ ಕಾಣ್ತಾವ ರೊಕ್ಕ. ಅಲ್ಲೇ ಇಟ್ಟಿದ್ದೆ, ಕರೆ ಹೇಳ, ನೀ ತಗೊಂಡ್ಯಾ ಏನ್ ಮಾಡಿ?
ಅಯ್ಯ ಬೇಷದಿರ್ ತಗೋರಿ ನೀವು. ನಿಮ್ಮ ರೊಕ್ಕ ತಗೊಂಡ್ ನಾ ಏನ್ ಮಾಡಕ್ ಹೋಲಿ? ನೀವು ರೊಕ್ಕ ಇಟ್ಟಿದ್ದು ನೋಡಿಲ್ಲ, ಏನು ನೋಡೇ ಇಲ್ಲ ನಾನು. ಸುಮ್ ಬಂದೆ ಅವಾಗ ಮತ್ ನೀವು ಯಾಕ ಸಿಟ್ಟಾಗಿದ್ರಿ, ಅದಕ್ಕ ಕೇಳ್ದೆ ನಾನು ಹಂಗ ಹೋಗೇ ಬಿಟ್ಟೆ. ಗೊತ್ತೈತಿಲ್ಲ ನಾ ಎಲ್ಲಿ ಎಲ್ಲಿ ನಿಂತಿದ್ದೆ. ನೀವ್ ನೆನಪ್ ಮಾಡ್ಕೊರಿ. ಹಾ ನಿಮ್ಕಿನ ಮೊದಲ ನಾನೇ ಹೋಗಿನಿ. ಮತ್ತ ಅದ್ರಾಗ
ಏ ನಕಲಿ ಮಾಡ್ಬೇಡ ನನ್ನ ಜೊತೆ. ಅವು ಬ್ಯಾರೆಯವ್ರಿಗೆ ಕೊಡಾಕ್ ಇಟ್ಟಿನಿ, ಇಸ್ಕೊಂಡಿದ್ದೆ ನಾ ಮೊನ್ನೆ, ಅವ್ನಿಗೆ ಕೊಡ್ಬೇಕು. ಅದಕ್ಕ ತೆಗೆದು ಇಟ್ಟಿದ್ದೆ ನಾನು. ಮೊದ್ಲೇ ಪಗಾರ ಒಂದ್ ತಿಂಗಳ ತಿಂಗಳ ಆಗುದಿಲ್ಲ. ಮತ್ತ ಇದ್ರಾಗ ನೀನ್ ಅಕ್ಷರ ಕಿಲೆ ಮಾಡ್ಬೇಡ, ಕೊಡು ತೆಗೆದಿಟ್ಟಿದ್ರೆ, ಇಲ್ಲ ತಗೊಂಡಿದ್ರೆ ಕೊಟ್ಬಿಡು.
ಅಯ್ಯ ನಿಮ್ ಜೊತೆ ನಕಲಿ ಮಾಡಿದ್ರೆ ನನಗೇನ್ ಸಿಗುದು? ನಾ ತಗೊಂಡಿಲ್ಲ ಅಂದ್ರೆ ತಗೊಂಡಿಲ್ಲ. ನಿಮ್ ರೊಕ್ಕನೂ ನೋಡಿಲ್ಲ, ಏನ್ ಟೇಬಲ್ ಮೇಲೆ ಇಟ್ಟಿದ್ದು ನೋಡಿಲ್ಲ, ಟೇಬಲ್ ತಳಗ ಇಟ್ಟಿದ್ದು ನೋಡಿಲ್ಲ ನಾನು. ಹ್ಮ್ ಅದು ಬಿಡ್ರಿ, ನನ್ನ ಮೇಲೆ ಯಾಕೆ ಮಾಡತ್ತೀರಿ? ಮತ್ತೆ ಯಾರ ಕ್ವಾನಿಗೆ ಬಂದಾರ ಏನ್ ಮಾಡ್ಯಾರ ವಿಚಾರಿಸಲ್ಲ ಒಂದಿಟ್ಟು.
ಮತ್ತಾರು ಬರ್ತಾರೆ ಇಲ್ಲಿ ನನ್ನ ನಿನ್ನ ಬಿಟ್ಟು? ಮತ್ತೆ ಯಾರು ಬರುದಿಲ್ಲ. ನಾ ಅವ್ನಿಗೆ ಕೊಡುದೈತಿ ಕೊಡ್ತೀನಿ ಅಂತ ನಾ ಹೇಳಿ ಅವ್ನಿಗೆ. ಹ್ಞೂ ಆಯ್ತು ಕೊಡು, ನಂದು ಒಂದಿಟ್ಟು ಅರ್ಜೆಂಟ್ ಐತಪ್ಪ ತವಾ ಅಂದಾನ. ಮತ್ತೆ ನೀ ಇಂಥದ್ರ ಹಿಂಗ್ ಮಾಡ್ಕೊ ಕೂತಿ ಇಲ್ಲಿ.
ಏನು ಗಂಡ ಹೆಂಡತಿ ಬಾಯಿ ಕೇಳಾಕತೈತಿ, ಜಗಳಾಡತ್ತಾವ ಏನ್ ಮಾಡತ್ತಾವ? ಹೌದ್ರಿ, ಅದ ನೀವು ಕೊಡ್ಬೇಕಂತ ಇಟ್ಟಿದ್ರಿ, ಆದ್ರೆ ನಾ ತಗೊಂಡಿದ್ರ ಕೊಡ್ತೀನಲ್ಲ, ನಾನೇ ತಗೊಂಡಿಲ್ಲ, ಎಲ್ಲಿ ಕೊಡಾಕ್ ಹೋಗ್ಲಿ ನಿಮಗ? ಹಾ ಹೌದಪ್ಪ, ಇಲ್ಲಿ ಇಟ್ಟಿನಿ ಒಂದಿಟ್ಟು ತೆಗೆದಿಡು ಅಂತಾರ ಹೇಳ್ಬೇಕಾ? ಹಾ ಹೇಳಿದ್ರೆ ನಾ ಏನು ಮುನುಗ್ಸಂದ ಬಿಡ್ತೀನಿ, ನಾನು ತವ್ರ ಮನೆ ಕೊಡ್ತೀನಿ ಒಯ್ದು. ಹಂಗೆ ಇಲ್ಲಿಟ್ಟು ಹೋದ್ರ ಮತ್ತೆ ಯಾರಿಗಾರ ಕಾಣತ್ತಾವ, ಎಲ್ರು ಬಿದ್ದಾವ ಗಿದ್ದಾವ ಯಾರಿಗ್ ಗೊತ್ತ, ಬಿಟ್ಟಾರ ಒಂದಿಟ್ಟು. ಇವು ಮೆಣಸಿನ್ಕಾಯಿ ಬಾಜು ಮನೆಯವ್ರಿಗೆ ಕೊಟ್ಟು ಬಾ ಅಂದಾರ ರೊಕ್ಕರಿ ಅತ್ತಿಯರ್. ಆ ರೊಕ್ಕ ರೊಕ್ಕದಂಗ ಕೊಟ್ಟು ಬಾ ಅಂದಾರ. ಕೇಳಿದ್ರು ಅವ್ರು, ಚಲೋ ನಿಮ್ ಹೊಲ್ದಾಗ ಚಲೋ ಅದಾವ, ಖಾರ ಅದಾವ ಮೆಣಸಿನ್ಕಾಯಿ ಕೊಡ್ರಿ ನಾ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ರು. ಕೊಡಾಕ್ ಹೋಗ್ಬೇಕು ನಾನು. ಇಲ್ಲೇ ಕೂತ್ರ ಆಗುದಿಲ್ಲ, ಮತ್ ನನ್ ಕೇಳ್ತಾರಲ್ಲ ಅತ್ತಿಯರ್.
ಮತ್ತೆ ಇಲ್ಲಿದ್ದಿದ್ದೆ ಅಲ್ಲಿ ಹೋದು? ಮತ್ತೆ ಎಲ್ಲ ಹುಡ್ಕ್ಯಾಡಿ ನಾ, ತಳಗ ಮ್ಯಾಲ ಎಲ್ಲ ಕಡೆ ಹುಡ್ಕ್ಯಾಡಿನಿ, ಎಲ್ಲಿ ಕಾಣಲಿಗ್ಯಾವ.
ಓ ಹೋ ಹೋ ಹೋ, ರೊಕ್ಕದ ಮಾತಾಡಕತ್ತಾರ ನೀವ್ರು? ಹಾ ನಾ ಹಾ ನಾ ಇದ್ದೆ, ಆಮೇಲೆ ಹೊರಗ್ ಬಂದಿಂದ ಈಕಿನೇ ಇದ್ಲು. ಮತ್ತ ಅಲ್ಲಿ ಯಾರಿದ್ರು ನೋಡ್ರಿ, ಏನು ಎತ್ತ ಅಂತ ನನಗಂತೂ ಗೊತ್ತಿಲ್ಲ. ಸುಮ್ ಸುಮ್ಮನೆ ನೀವು ನನ್ನ ಮೇಲೆ ಬರಕ್ ಹೋಗ್ಬೇಡ್ರಿ. ಯಾಕತ್ತಮ್ಮ ಯಾಕೆ ಸಂತ ಬಾಯ್ ಮಾಡಕತ್ತೀರಿ? ನಿಮ್ ಬಾಯ್ ಇಬ್ಬರದು ಹೊರಗ್ ಕೇಳಾಕತ್ತೈತಲ್ಲ, ಏನಾಯ್ತು ಅಂತ ಎದಕ್ ಬಾಯ್ ಮಾಡಕತ್ತೀರಿ? ಹ್ಮ್ ಇಕ್ಕಿ ಬಂದನ. ನಾ ಲಾಸ್ಟ್ ಕೊನೆಗೆ ಇದ್ದಿದ್ ಇಕ್ಕಿನೇ ನೋಡ್ಯಾಳ, ಇನ್ ಇದೇ ಚಾನ್ಸ್ ತಂದೆ ಬೇಕತ್ತೆ ನೆಪ ಮಾಡ್ಕೊಂಡ್ ಒಳಗ್ ಬಂದಾಳ ನಿಮ್ ಮಗಳಿಗೆ ಕಿವಿ ಚುಚ್ಚಕ್.
ಏನಿಲ್ಲ ಚಿಗವ, ಇಲ್ಲಿ ರೊಕ್ಕ ಇಟ್ಟಿದ್ದೆ ನಾ ಮೊನ್ನೆ ಟೇಬಲ್ ಮೇಲೆ, ಕಾಣಲಿಗ್ಯಾವ. ನೀ ಏನ್ರ ತಗೊಂಡ್ ಇಟ್ಟಿಯೇನ ತಗೊಂಡ್ ಏನಂತ ಕೇಳತ್ತೀನಿ, ನಾ ಯಾಕೆ ತಗೊಳ್ಳಿ ಹಂಗ ಹಿಂಗ ಅದೇ ಬಾಯ್ ಬಾಯ್ ನಡ್ದಿತ್ತು, ಮತ್ತೇನಿಲ್ಲ.
ಹೌದನಪ್ಪ?
ಏನಾರು ತಗೊಂಡಿದ್ರು ಕೊಟ್ಟು ಬಿಡ ತನುಜ. ಆ ಹೊರಗ ಏನಾರು ವ್ಯವಹಾರ ಇರ್ತಾವ ಗಂಡ್ಮಕ್ಳು, ಅವ್ ಎದಕ್ಕ ಇಟ್ಟಿರ್ತಾರ ಮಾಡಿರ್ತಾರ, ಹಂಗ ತಗೊಂಡ್ ಸರಿ ಅಲ್ವಾ, ಕೊಟ್ಟು ಬಿಡು. ಐರಿ ಅತ್ತಿರಿ, ನೀವೇನ ಒಮ್ಮೆ ನನ್ ಮೇಲೆ ಬರಾಕತ್ತೀರಲ್ರಿ, ನಾ ತಗೊಂಡಿದ್ದು ಮಾಡಿದ್ದೆ ನೋಡಿರ ನೀವು? ಆ ಒಮ್ಮೆ ಹಂಗ ನನ್ ಮೇಲೆ ಬರಾಕತ್ತೀರಿ, ನಾನು ತಗೊಂಡಿಲ್ಲ ನಾ ಇಲ್ಲಿ ಮಾತಾಡಕತ್ತೀನಿ ಅಂತಾರ, ತಗೊಂಡಿದ್ರು ಕೊಟ್ಟು ಬಿಡು, ಹಂಗ ಮಾಡ್ಬಾರ್ದು ಹಿಂಗ್ ಮಾಡ್ಬಾರ್ದು ಅಂತ ಅನ್ನತ್ತೀರಲ್ಲ, ನೀವೇನ್ ನೋಡಿರ ನಾ ತಗೊಂಡಿದ್ದು? ಹ್ಮ್ ಅದೂನು ಕರೆಕ್ಟ್. ನಾ ಮೊನ್ನೆ ಕೊನ್ಯಾಗ ಬರೋಕಿನ ಮುಂಚೆ ನೀವೇ ಬಂದಿದ್ದಿಲ್ಲ, ಬಂದ್ ನಿಂತಿದ್ರಲ್ಲ ಇಲ್ಲಿ. ಅಯ್ಯ ನೀ ಒಳ್ಳೆ ಬೇಷದಿ ಬಿಡು. ಹಾ ಮಗನ್ ಮುಂದ ನನ್ನೇ ಕೆಟ್ಟ ಮಾಡಿ ಇಡಾಕತ್ತೀಯನ? ಹೌದು ಬಂದಿದ್ದೆ, ಅದ್ರ ರೊಕ್ಕ ತಗೊಂಡಿನ ಏನ್ ಗ್ಯಾರಂಟಿ? ಹಾ ನಿನ್ ಕಣ್ ಮುಂದೆ ಇದ್ವಲ್ಲ ಇಲ್ಲೇ ಅವು, ನಾನು ನೋಡಿನಿ, ನಾ ಹಂಗ ಹೋಗಿನಿ, ನಿನಗೂ ಗೊತ್ತೈತಿ. ಆಮೇಲೆ ಲಾಸ್ಟಿಗೆ ಉಳ್ದವ್ರು ಯಾರು? ನೀನೇ ಈ ಕೊನೆಗೆ ಉಳ್ದಕ್ಕಿ, ನೀನೇ ತಗೊಂಡಿದ್ರು ತಗೋಬಹುದು. ನಾವತ್ತು ಬಂದಿದ್ದು ಸೀರೆ ಹಂಗೈತೋ ಒಟ್ಟು ಬಿಚ್ಚಿ ನೋಡಿದೆ, ಏನ್ ಮಾಡಿದೆ, ಅಟ್ಟು ಹತ್ತ ಹತ್ತ್ ಹದಿನೈದು ಸಾವಿರ ಬಟ್ ಕಟ್ಲೆ ಖರ್ಚು ಮಾಡಿ ಸೀರೆ ಕೊಡ್ಸಿನತ್ತ, ಇದೊಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಪಿಚ್ಚತ್, ಎರಡ್ ಸಾವಿರ ರೂಪಾಯಿ ದೊಡ್ಡದ ನನ್ಗೇನ್? ಅವ್ ಏಟಿದ್ದು ಯಾರಿಗ್ ಗೊತ್ತ? ಐದ್ನೂರ ಇದ್ದ ಸಾವಿರ ಇದ್ದ ಎರಡ್ ಸಾವಿರ ಇದ್ದ ಯಾರಿಗ್ ಗೊತ್ತ? ಹಾ ಅಟ್ರ ಮುಂದೆ ಅಟ್ಟೆಲ್ಲ ಖರ್ಚು ಮಾಡಿ ಅಂತ ಇದೊಂದ್ ದೊಡ್ಡ ಆಗದ ಬರ್ತೈತಿ ನೋಡ್ ನನಗ್. ಎರಡ್ ಸಾವಿರ ರೂಪಾಯಿ ಇದ್ದು ರೀ ಅವು, ಯಾರಿಗ್ ಗೊತ್ತವ? ನಿನ್ ಕಣ್ ಮುಂದೆ ನಾ ಹೊರಗೆ ಹೋಗಿನಿ, ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಸಂತು ನೋಡಪ್ಪ ತಮ್ಮ, ನನಗಂತೂ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಆ ಸೀರೆ ಕೇಳಾಕತ್ತ ನಾ ಅವತ್ತ ಅಚಾನಕ್ಕಾಗಿ ಬಂದೆ, ನಾ ಒಟ್ಟ ನಿಮ್ಮ ಕೊನೆ ಕಾಲ್ ಹಿಡುದಿಲ್ಲಪ್ಪ. ಬಂದೆ ಯಾಕೆ ಈಕಿ ಇದ್ದಿದ್ದಿಲ್ಲ ಅದ ಏನಂತ ಹೊರಗು ನೋಡಿದೆ, ಎಲ್ಲ ನೋಡಿದೆ, ಎಲ್ಲಿ ಕಾಣಿಲ್ಲ, ಕೊನೆಗದ ಅನ್ನತ್ ಬಂದ್ ನೋಡಿದೆ ನೋಡಷ್ಟೇ. ಅದು ಬಿಟ್ರೆ ಬೇರೆ ಏನು ಇಲ್ಲಪ್ಪ. ದೇವ್ರ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಾ ಅಂತೂ ತಗೊಂಡಿಲ್ಲ. ಇಲ್ಲಾರ್ದ ಗೂಗಿ ಹೊರ್ಸಾಕತ್ತಾಳ ನಿನ್ ಹೆಂಡತಿ ನನ್ನ ಮ್ಯಾಲ. ಬಂದು ಚೆಕ್ ಮಾಡ್ಕೊರಿ ನನ್ ಕೊನಿ, ಚೆಕ್ ಮಾಡ್ತೀರಾ ಮಾಡ್ರಿ, ಪರ್ಸ್ ಕೊಡ್ತೀನಿ, ಏನ್ ಬೇಕಾದ್ ಮಾಡ್ರಿ. ಎಲ್ಲ ರೊಕ್ಕ ಮೊನ್ನೆ ಎಲ್ಲ ಹೋಗಿ ಒಳಗ್ ಹುಂಚನ್ ತೊಳ್ದಂಗ ಆಗೈತಿ ಒಟ್ಟು ಎಲ್ಲ ಸೋಸಿ ಅಲ್ಲೇ ಇದ್ ಮಾಡಿ, ನಿನಗೂ ಗೊತ್ತೈತಿ. ಮತ್ತ್ಯಾಕ ಬೇಕಾದ್ರೆ ನೋಡ್ ಬರ್ರಪ್ಪ, ನೋಡ್ ಬಸಂತು.
ಏ ಇಲ್ಲಿ ಬಿಡು ಚಿಗವ, ಆಕೆ ಹಂಗೆ ಮಾತಾಡ್ತಾಳ, ಏನ್ ತಲೆ ಕೆಡ್ಸ್ಬೇಡ, ಹಂಗ ಮಾತಾಡ್ತಾಳ ತೋಕಿ.
ನಾನು ತಗೊಂಡಿಲ್ರಿ, ಕರೆನೇ ಹೇಳ್ತೀನಿ. ನೀನು ತಗೊಂಡಿಲ್ಲತಿ, ನಾ ಅಂತೂ ತಗೊಂಡೇ ಇಲ್ಲ. ಮತ್ ಎಲ್ಲಿ ಹೋದವು ರೊಕ್ಕ? ಎಲ್ಲಿ ಹೋದ ಹಂಗ ಹಂಗಾದ್ರೆ?
ನಾನು ಅವಾಗಿಂದ ಅದಕ್ಕೆ ಹೇಳತ್ತೀನಿ ಚಿಗವ, ಮತ್ತೆ ಇಲ್ಲಿ ಇಲ್ಲಾರ್ದು ಎಲ್ಲಿ ಹೊಕ್ಕವು?
ನನಗೂ ಅದ ಇದಾಗತೈತಿ, ಬರೀ ಇಲ್ಲಿ ಇದ್ದಿದ್ದೆಲ್ ಹೊಕ್ಕ ಇಲ್ಲಿ ಇದ್ದಿದ್ದೆಲ್ ಹೊಕ್ಕ ಅಂತ ನನಗ್ ಕೇಳಿದ್ರೆ ನಾ ಏನ್ ಹೇಳಕ್ ಹೋಲಿ? ನಾ ಏನ್ರ ನೋಡಿನಿ ಮಾಡಿನಿ, ಏನ್ ಗಾಳಿ ಹಾರೋಗ್ಯಾವ ಏನ್ ಮಾಡ್ಯಾವ ಯಾರಿಗ್ ಗೊತ್ತ? ಕಿಟಕಿಗ್ ಬರೀ ಇಟ್ಟಿನಿ ಅಂತ ಹೇಳ್ತೀರಿ, ಕಿಟಕಿ ಮಂದಿ ಹುಡುಗರು ಅವು ಇವು ಅಡ್ಡಾಡಿ ಅಡ್ಡಾಡ್ತಾವ ನೋಡಿ ಯಾರು ತಗೊಂಡಿದ್ರ? ಕಿಟಕಿ ಹೆಂಗ್ ತೋತಾರವ? ಅವತ್ ಕಿಟಕಿ ಮುಚ್ಚಿತ್ತು, ನಾನೇ ನೋಡಿನಿ. ಈ ಕಿಟಕಿ ಜಾಳ್ಗೆದಾವ್, ಅಲ್ಯಾರ ಬಂದ್ ತಗೋತಾರ ಕೈ ಹಾಕಿ. ಜಗಳ ಜೂಟಿ ಏನಿದ್ರು ಆಮೇಲೆ ಇಟ್ಕೋರಪ್ಪ. ಆ ಆರ್ತಿದು ಸೀರೆನ ಕೊಟ್ಟಿಲ್ಲತ್ತಲ್ಲ ತನುಜ, ನಿನ್ ಬಲ್ಲೆ ಐತೆ ಶಿಲ್ಪನ್ ಬಲ್ಲೆ ಐತೆ? ಕೊಡ್ರಿ ಆಕಿ ಹುಡುಗಿಗೆ. ನಾ ಕೇಳ್ದೆ ಹೆಂಗೈತ್ವ ಸೀರೆ ಅಂತ ಕೇಳ, ಯಾ ಸೀರೆ ಏನು ಎತ್ತ ಅಂತ ಕೇಳಿದ್ಲಕಿ. ಕೊಡ್ರಿ ಆಕಿನ್ ಸೀರೆ, ನನ್ ಕಡೆ ನನ್ ಕಡೆನೇ ಐತ್ರಿ, ಕೊಡ್ತೀನಿ ತಡ್ರಿ. ಕೊಟ್ಟು ಬಿಡ್ಬೇಕವ ಅವಾಗೆ ತಂದಾಗ ನಿಮ್ಮ ಅತ್ತಿ ನಿಮ್ಮ ಅತ್ತಿ ಕೊಟ್ಟಿ, ನಿಮ್ಮ ಅಕ್ಕ ನಿಮ್ಮ ಅಕ್ಕ ಕೊಟ್ಟಿ, ನೀ ತೊಂದಿ ಆಕಿಂದ ಆಕಿ ಕೊಟ್ಟು ಬಿಡ್ಬೇಕಿಲ್ಲ, ಅದಕ್ಕೆ ಇಟ್ಕೊಂಡ್ ಕೂತಿ. ಹಂಗಾಡ್ರಿ ನೆನಪಾಗ್ಲಿಲ್ಲ ನನಗ, ಕೊಡ್ತೀನಿ ತೋರಿ. ಹ್ಮ್, ಕೊಡು ಆಕಿ ಹೋಗಿ ಕೊಡ್ತೀನಿ. ಹ್ಞೂ ತಡ್ರಿ, ಸರಿ ತಗೋರಿ ಅತ್ತಿರಿ, ಇದ್ರಾಗ ಐತ್ ನೋಡ್ರಿ, ಒಯ್ದು ಕೊಡ್ರಿ. ಹ್ಮ್ ತಾರ್ವ, ಸುಮ್ಮನೆ ಹುಯ್ಯಿ ಅತ್ತ ಜಗಳ ಮಾಡ್ಕೊತ ಕುಂದಿರ್ಬೇಡ್ರಿ. ಎಲ್ಲಿ ಹೋಗೈತಿ ಏನೋ ತಂದು ಮೊದಲ ವಿಚಾರ ಮಾಡಪ್ಪ. ಏನ ಸಂತು, ಅವ್ ಮಂದಿಗೆ ಯಾರಿಗೆ ಕೊಡೋದೈತಿ ಹಂಗ ಹಿಂಗತಿ ನೋಡ್, ಕೊಡೋರಿ ಕೊಟ್ಟು ಬಗೆಹರಿಸು. ಸುಮ್ಮನೆ ಮತ್ತ ಒಂದ್ಸತಿ ವಿಶ್ವಾಸ ಗೆಟ್ಟಂದ್ರ ಮತ್ತ ಕೊಡೋರು ಮತ್ತ ವಾಪಸ್ ಕೊಡೋರು ಕೊಡುದಿಲ್ಲ. ಈಗ ಮನ್ಯಾಗ ಮಾಡು ಹೆಣ್ಮಕ್ಳು ಮತ್ತೇನೈತಿ, ಮಾರಿ ಮಸಿ ಹಚ್ಚಿಡ್ತಾವ ಯಾರಿಗಾರ. ಹಗರ್ ಇಲ್ಲಿ ನೋಡಿಕಿ, ಹಾ ಬಂದ್ ಕಿಶಿಂದ ಅಟ್ಟೆ ಮಳ್ಳಿಗತೆ ಮಾತಾಡಿ ಅಟ್ಟೆ ಬೆಂಕಿ ಹಚ್ಚಿಟ್ ಹೆಂಗ್ ಹೊಕ್ಕಾಳ.
ಎಲ್ಲಿ ಹೋದ್ವೋ ಮಾರಾಯ, ಇಕ್ನು ಇಲ್ಲತಾ ಇಕ್ನು ಇಲ್ಲತಾ. ಮನ್ಯಾಗ ಏನ್ ಯಾರಿಗ್ ಕೇಳಾಕತ್ತೈತ ತಗೊಂಡಿರುತ್ತಂದ್ ಮತ್ತ ಅವು ಜಗಳಕ್ ಮೂಲನೇ. ನನಗ ಅದಕ್ಕೆ ಇದಕ್ ಒಂದಿಟ್ಟು ಬ್ಯಾಂಕಿಂದು ಅದು ಇದು ಲೋನಿಂದು ಕೇಳಾಕತ್ತಿದ್ಯಾ, ಅದಕ್ಕೊಂದಿಟ್ಟು ಬೇಕಾಗಿತ್ತು ನೋಡಿ. ಮತ್ ಯಾರಿಗ್ ಕೇಳಿ ಕೇಳಿದ್ರೆ ನಾ ಅವನಿಗೆ ಕೇಳ್ತಿದ್ದೆ. ಈಗ ಅವ್ ಕೊಟ್ಟಿದ್ ರೊಕ್ಕನೇ ವಾಪಸ್ ಕೊಟ್ಟಿಲ್ಲ. ಮತ್ ಕೇಳಾಕ್ ಹೋದ್ರ ಅಸಹ್ಯ ಅಲ್ಲ ಅದು. ನೀ ಏನ್ ಮಾಡ್ಲಿ ಅನ್ನತ್ತೀನಿ, ಎಲ್ಲಿ ತಳ ಬಿದ್ದಾವ ಏನ್ ಮಾಡ್ಯಾವ ನೋಡ್ತೀನಿ.
ನಾ ಏನಾರು ತಗೊಂಡಿನ ಗೊತ್ತಾದ್ರೆ ನನ್ನ ಗಂಡ ಬಿಡೋದೇ ಇಲ್ಲ, ಹಾಕಿ ಹಣದೆ ಬಿಡ್ತಾನ ನನ್ನ. ಎಲ್ಲಿ ತನ ಆಕೈತೆ ಅಲ್ಲಿ ತನ ಮೇಂಟೈನ್ ಮಾಡು. ಇಟ್ಟೋ ತನ ವಾದಿಸಿ ಈಗ ಮತ್ತೆ ಹಿಂಗಂದ್ರ ನನ್ನ ಮೇಲೆ ಬರ್ತಾನ. ಈ ತನುಜಿ ಹಗರ್ ಇಲ್ಲಿಕ್ಕಿ ಆ ತಾ ತಗೊಂಡಾಳ, ತಗೊಂಡ್ ಕಿಶಿಂದ ಈಗ ನನ್ನ ಮೇಲೆ ಹಾಕತ್ತಾಳ. ಹೌದು, ನಾನು ಆಕಿನೇ ತಗೊಂಡಾಳ ಅಂತ ಯಾಕಂದಿಲ್ಲ? ಹೋಲ್ ಬಿಡು, ಆಕಿನೇ ತಗೊಂಡಾಳ ಗೊತ್ತೈತಿ, ಆದ್ರೆ ಎಲ್ಲಿಟ್ಟ ಅನ್ನೋದು ಗೊತ್ತಿಲ್ಲ. ಅಕಸ್ಮಾತ್ ಅವ್ರ ರೊಕ್ಕ ಸಿಗ್ಲಿಕ್ಕಂದ್ರ ನಾನೇ ಆಕಿನ ಮೇಲೆ ಅಪವಾದ ಹಾಕಿನಿ ಅಂತ ಬೇಕತ್ಲೆ ಅದನ್ನ ಇನ್ನೊಂದಿಟ್ಟು ಇಟ್ಟು ಹೋಗಿ ಇದನ್ನ ಇಟ್ಟು ಹೊಳಸಿ ನನ್ ಕೆಟ್ಟ ಮಾಡಿರ್ತಿಲ್ಲ. ತಡಿ, ಇದಕ್ಕೇನ್ ಮಾಡ್ಬೇಕನ್ನೋದು ನನಗ್ ಗೊತ್ತೈತಿ, ಅದನ್ನ ಆಮೇಲೆ ಮಾಡೋಣ. ಈಗ ಈ ಸೀರೆ ಕೊಟ್ಟಿಲ್ಲಲ್ಲ, ಹಚ್ಚಿಡ್ತೀನಿ. ಇಂಥ ಚಲೋ ಸೀರೆ ಹ್ಮ್ ಅಕ್ಕಿನ ಕಡೆನೇ ಇತ್ತು ಅಂತ ಗೊತ್ತೈತಿ ಸೀರೆ. ಅಕ್ಕಿನ ಕಡೆ ಇಸ್ಕೊಂಡ್ ಬಂದೀನಿ. ಅದನ್ನ ಸೀದಾ ಹೋಗಿ ಆ ಹಾ ಇದ್ರಾಗ ಯಾವ್ದ್ರ ಒಂದು ಹಳಿ ಪತ್ಲ, ಹಳಿದು ಬೇಡ, ಒಂದೀಟ್ ಇದ್ದಟ್ರಾಗಿ ನೋಡಿ ಪತ್ಲ ಕೊಟ್ಟು ಆರತಿ ಕೊಟ್ಟು ಬರೋಣ. ಆಮೇಲೆ ಏನಕ್ಕೈತಿ ನಾ ನೋಡ್ತೀನಿ. ತಾ ಚಲೋ ತಾ ಇಟ್ಕೊಂಡು ಈಕಿ ಕೊಟ್ಟ ಅಂತ ಹೇಳಾಕ್ತೈತಿ. <laughs> ಅಟ್ಟೆ ಮಾಡೋನ್ ತಡಿ, ಈಕಿ ಬುದ್ಧಿ ಕಲಿಸ್ಕಂದ್ರ ಅಟ್ಟೆ ಮಾಡ್ಬೇಕು. ನನಗೆ ಇಷ್ಟೆಲ್ಲ ಮಾಡಿದ್ಲಲ್ಲ, ನನ್ ರೊಕ್ಕ ಎಲ್ಲ ಹಂಪ್ ಹರದ್ಲ. ಹ್ಮ್ ಇಲ್ಲೇ ಇಟ್ಟಿದ್ಯಾ? ಎಲ್ಲಿಟ್ಟಿನಿ? ನನ್ ಪತ್ಲ ಇತ್ತಿದ್ರಾಗ ಅದನ್ನ ಯಾರು ನೋಡೇ ಇಲ್ಲ. ಎಲ್ಲಿಟ್ಟಿನಿ? ಆಲ್ಮಾರಾಗ ಏನ್ರ ಇಟ್ಟಿನ? ತಡ್ ನೋಡ್ತೀನಿ. ಹಾ, ಇಲ್ಲೈತಿ. ಇದನ್ನ ತೆಗೆದು ಇದ್ರಾಗಿನ್ ತೆಗೆದು ಅದ್ರಾಗಿಟ್ಟು ಎಕ್ಸ್ಚೇಂಜ್ ಮಾಡ್ತೀನಿ. ಅಂತ ಅದ್ರಾಗಿನ ಸೀರೆ ಅಕ್ಕಿನ ಕೊನೆಗೆ ಹೋಗಿ ಇಟ್ಟು ಬಿಡ್ತೀನಿ. ಮಾಡ್ತೀನಿ, ಆಟ ಆಡಿಸ್ತೀನಿ ಆಡಿಸ್ತೀನಿ. ಈ ಗಂಡನ ಮುಂದೆ ನನ್ನ ಕಳ್ಳ ಅಂತ ಹೇಳಕತ್ತಿದ್ದೆಲ್ಲ, ತಾ ತಗೊಂಡಿಲ್ಲ ಬಿಟ್ಟಿಲ್ಲ. ಮಾಡ್ತೀನಿ ಮಾಡ್ತೀನಿ. ಇದ್ರಾಗ ಹಾ ಯಾವ್ದೊಂದು ಈಟ್ ಹೊಸ ಅದ್ರಾಗತೆ ಕಾಣ್ತೈತಲ್ಲ, ನೋಡೇ ಇಲ್ಲ ಇದನ್ನ. ಇದ್ರಾಗ ಒಂದೊಂದು ಪತ್ರ ತೆಗೆದು ಅದ್ರಾಗ ಇಟ್ಟು ಬಿಡ್ತೀನಿ. ಹ್ಮ್ ಅತ್ತೆ ಮಾಡೋಣ, ಒಯ್ದು ಅಕ್ಕಿ ಕೊಡೋಣ. <laughs> ಇಟ್ಟೆ ಹೋಗಿ ಈಗ ಆರ್ತಿ ಕೊಡೋಣ. ತಗೋರವಾ, ನಿಮ್ಮ ವೈನಿ ಕೊಟ್ಟಾಳ, ನೆನಪಾರ ಅಲ್ಲೇ ಇಟ್ಕೊಂಡಿದ್ಲತ್ತ, ತಗೋ ಅಂತ ಕೊಟ್ಟು ಬರ್ತೀನಿ. ಎಲ್ಲ ಐತಿದ್ ಹುಡುಗಿ? ಆ ಅಲ್ಲಿ ಕೊನೆ ನೋಡಿದ್ರ ಅಕ್ಕ ಮಕ್ಕೊಂದಾಳ. ಅದು ಹುಡುಗಿ ಯಾಕ ಕುಯ್ ಕುಯ್ ನಡ್ಸತ್ತಿತ್ತು. ಎಲ್ಲ ಏನಾರೇ ಅಕ್ಕಂಡ್ರು ಕೊನೆ ಮಕ್ಕೊಂದಾಳ ಇನ್ನ ನೋಡುನ್ ತಡಿ. ಎಲ್ಲಿ ಮಕ್ಕೊಂದಾಳ? ಆರ್ತಿ ಆರ್ತಿ ಆಮೇಲೆ ಬಂದು ಎಬ್ಸಿದ್ರ ತಡಿ. ಮಕ್ಕೊಂದಾಳ ಯಾಕೆ ಮಕ್ಕೊಳಕ? ಆದ್ರೂ ಸಮಾಧಾನ ಆಗಲ್ಲಾಗಿತ್ತು ನನಗೆ ಸೀರೆ ಕೊಡ್ತಾನ. ಬಾ ಚಿಗವ, ಯಾಕೆ ಹೊಂಟಿ? ಬಾ ಎದ್ದಿನ್ ಬಾನ. ಅಯ್ಯ, ನಮ್ಮ ಮಕ್ಕೊಂದಿ ತಂದು ಹೊಂಟಿದ್ನಿವ, ಯಾಕೆ ಮತ್ ಸುಮ್ಮನೆ ಎಬ್ಬಿಸಿ ಪಾಪ ನಿದ್ದೆ ಹಾ ಮಾಡೋದ ತಂದು ಹೊಂಟಿದ್ದೆ ನೋಡ್. ಇರ್ಲಿ, ನಿಮ್ಮ ಮಕ್ಕೊ ಮಕ್ಕೋ, ನಾನ್ ಬರ್ತೀನಿ ಮತ್ತೆ ಆಮೇಲೆ. ಇಲ್ಲ ಬೆಚ್ಚಿಗ, ಹಂಗ ಬಂದ್ ಮಕ್ಕೊಂದಿದ್ಯಾ? ಅದು ಹುಡುಗಿ ಬಾಳ ಅಳಾಕತ್ತಿತ್ತವ, ಎರಡ್ ತಾಸಾದ್ರೂ ಹಂಗ ಕುಯ್ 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 ಮಾಡಾಕತ್ತಿದ್ಲು. ನನಗೂ ಸಾಕಾಯ್ತು, ನಡ ನುಸಕತ್ತು. ಅದಕ್ಕ ಅವು ಬಂದು ನಾ ಒಂದಿಟ್ ಮನಗಿಸ್ತೀನಿ, ನೀ ಹೋಗಿ ನನ್ ಕೊನೆ ಮಕ್ಕೋ ಹೋಗಂದ್ಲು. ಅದಕ್ ನಾ ಇಲ್ಲಿ ಬಂದ್ ಮಕ್ಕೊಂಡೆ ಅವಳು. ಹೌದನ? ಅದ ನೋಡಿದೆ ಅಲ್ಲಿ ಯಾಕೆ ಮಕ್ಕೊಂದಿದ್ಲು, ಎಲ್ಲದ ಇಕ್ಕಿನ ಕೊನ್ಯಾಗ ಮಕ್ಕೊಂದ ಅಕ್ಕನ ಕೊನ್ಯಾಗ ತಂದ್ ಸುಮ್ ನೋಡಾಕ ಬಂದೆ ನೋಡ. ಎದಕ್ಕ ಹುಡುಗಿ ಯಾಕೆ ಅಳಾಕತ್ತಿ ಅಂತ ಅಳೋದಿಲ್ಲದು. ಆ ಮೊನ್ನೆ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದಿತ್ಲಾ, ಒಂದ್ ಎರಡ್ ದಿನ ಬ್ಯಾನ್ ಇರ್ತೈತ್ರಿ ಅದು, ಒಂದ್ ಸ್ವಲ್ಪ ಜ್ವರನು ಬರ್ತಾವು, ಒಂದಿಟ್ ಹಠ ಮಾಡ್ತಾವು ಅಂತ ಹೇಳ್ಯಾರ ಡಾಕ್ಟ್ರ್. ಅದಕ್ಕ ಆಕಿ ಅಟ್ ಕುಯ್ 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 ಮಾಡಾಕತ್ತ, ಅದು ಬ್ಯಾನ್ ಆಕೈತಿ, ಆ ಅದಕ್ಕ ಹಂಗ ಮಾಡಾಕತ್ತ. ಹೌದಿವ, ಇಂಜೆಕ್ಷನ್ ಮಾಡಿದ್ರ ಹುಡುಗರು ಹಂಗೆ ಒಂದ್ ಎರಡ್ ದಿನ ಹಂಗೆ ಆಕಿತ್ ನೋಡು. ಹ್ಮ್ ಅದಕ್ಕ ಇನ್ನೊಂದ್ ಎರಡ್ ದಿನ ಆ, ಕಡಿಮೆ ಆಗ್ಲಿಕ್ಕಂದ್ರ ಜ್ವರ ಕಡಿಮೆ ಆಗ್ಯಾವ. ಈಗ ಒಂದಿಟ್ಟು ಔಷಧ ಕೊಟ್ಟಿದ್ರು ಹಾಕಿನಿ, ಆದ್ರೂ ಕುಯ್ ಕುಯ್ ಮಾಡತ್ತ. ಅದ್ ಬ್ಯಾನ್ ಐತಿ ಏನ ಇಂಜೆಕ್ಷನ್ ಮಾಡಿದ್ದು, ಅದಕ್ಕ ಹಂಗ ಮಾಡಾಕತ್ತಾಳ. ನೀ ಎದಕ್ ಬಂದಿದ್ ಚಿಗವ? ಎದಕ್ಕೂ ಇಲ್ವಾ, ಇದು ಮತ್ತ ಮೊನ್ನೆ ಹೋಗಿ ಸೀರೆ ತಂದಿದ್ದೀವ, ನಿನಗೂ ತಂದೀನಿ, ಮತ್ತ ಕೊಟ್ಟಾರ ಮಾಡಿದ್ನಿವ ನಿಮ್ಮ ವೈನಿ ಕೊಟ್ಟೆ ಇಲ್ಲ, ಇದು ಇಕ್ಕಿನ ಕಡೆ ಇತ್ತು, ಕೊಟ್ಟೆ ಅನ್ನೋ ಮಾತು ಕೇಳ ತನುಜಾಗ, ಇಲ್ರಿ ನನಗೂ ನೆನಪೇ ಇಲ್ಲ, ಇಲ್ಲೇ ಇತ್ತು ಹೇಳ್ರಿ ಅಂತ ಕೊಟ್ಲು. ಅದಕ್ಕ ಸೀರೆ ಹೆಂಗೈತಿ ಏನೈತಿ ನಾನು ಕೇಳಿದ್ನಲ್ಲ, ಗೊತ್ತೇ ಇಲ್ಲ ಚಿಗವ, ನನಗೆ ಯಾರು ಕೊಟ್ಟೆ ಇಲ್ಲ, ನಾನು ನೋಡೇ ಇಲ್ಲ, ಹ್ಯಾಂಗ ಹೇಳಿ ಅಂದಲ್ಲ. ಅದಕ್ಕೆ ಹೋಗಿ ಕೇಳಿದೆ ಯಾರ ಬಲ್ಲಿ ಐತತ್ತ, ಆಕಿನ ಬಲ್ಲಿ ಇತ್ತು, ಕೊಡುವ ಆಕಿ ಸೀರೆ ಕೊಟ್ಬಿಡು, ಯಾಕೆ ಇಟ್ಕೊಂಡ್ ಕೂತಿ ಅಂದೆ, ಇಲ್ರಿ ನೆನಪಾಗಿಲ್ಲ ಅಂತ, ತಗೋ ಆ ಸೀರೆ ತಗೋ ನೋಡ್ ಆಮೇಲೆ ಹೆಂಗೈತತ್. ಹೌದ್ ಚಿಗವ, ಏ ಕೊಟ್ರೆ ಬರ್ತಿತ್ ಬಿಡು, ಆಮೇಲೆ ಈಗೇನ್ ಅಟ್ ಅರ್ಜೆಂಟ್ ಇತ್ತು. ಅದ ತಗೋ ನೋಡು, ನಿನಗೆ ಚಂದ ಅನಸ್ತಂದ್ರ ಇಟ್ಕೋ, ಕಲರ್ ಗಿಲರ್ ಇದು ಆಗ್ಲಿಕ್ಕಂದ್ರ ಮತ್ತ ಕೊಟ್ಟು ಬ್ಯಾರೆ ತರಕ್ ಬರ್ತೈತಿ ಏನ್. ಹ್ಮ್ ಆಯ್ತಾ ಬೆಚ್ಚಿಗ, ಆಯ್ತಾ ಮಕ್ಕೊಂದಿದ್ದೇನ, ನಿದ್ದೆ ಎಬ್ಸಿದ್ಯವ, ಮಕ್ಕೋ, ಮತ್ತ ಬರ್ತೀನಿ ಆಮೇಲೆ. ಆಮೇಲೆ ತೆಗೆದೇ ನೋಡ್ಬೇಕು ನಾ ಹೋಗಿಂದು ಸೀರೆ. ಆ, ಕಣ್ಣಾಗ ಒಂದ್ ನಿದ್ದೆ ಬರಾತಾವ, ಈಕಿ ರಾತ್ರಿನೂ ಮನಗಿಸ್ಕೊಟ್ಟಿಲ್ಲ. ಹೋಗಿ ಮಕ್ಕೊಂದ್ ಎದ್ದಿಂದ ಆಮೇಲೆ ನೋಡ್ತೀನಿ ಸಂಜೆಕ್. ಇಲ್ಲಿಟ್ಟು ಒಂದ್ ತಾಸ್ ಎರಡ್ ತಾಸ್ ಮಕ್ಕೋತೀನಿ ಮೊದಲ್, ಮತ್ ಈಗ ಅವು ತಗೊಂಡ ಆಮೇಲೆ ಎದ್ರ ಮತ್ತೆ ಮನಗಿಸ್ಕೊಡೋದಿಲ್ಲ.